ಶರಣಮಯ್ಯಪ್ಪ. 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 ಓಂ ಅಜರಾಸನಾನಂದ ಚಿತ್ತನಯನಪ್ಪ ಸ್ವಾಮಿ.
ಮುದದಿಂ ಸ್ವಾಗತ ಗೈವೆವು ನಾವು, ಆಗಮಿಸಿರುವಂತ ಸುಜನ ಸಮೂಹಕ್ಕೆ ಸ್ವಾಗತ ಗೈವೆವು ನಾವು, ಮುದದಿಂ ಸ್ವಾಗತ ಗೈವೆವು ನಾವು. ನಿಮ್ಮಾಗಮನವು ನಮಗಾನಂದವು, ಚಿಮಲಿ ನಮ್ಮಲಿ ಸ್ಫೂರ್ತಿಯ ಛಲವು, ಒಮ್ಮನದಿಂದ.
ಶಬರಿಮಲೆಗೆ ಕರ್ಕೊಂಡು ಹೋದವರಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಅಂದರೆ ಶಿವರಾಮ. ಈ ಎಲ್ಲ ವಿಷಯಗಳನ್ನು ಪುಸ್ತಕ ರೂಪದಲ್ಲಿ ನಾವು ತಂದ್ವಿ. ಅದಕ್ಕೂ ಮೊದಲೇ ರೋಜಾ ಶಣಗಮ್ಮ ಅವರು ಎಲ್ಲ ನಾಡಿನಾದ್ಯಂತ ಎಲ್ಲ ಕಡೆ ಹೋಗಿದ್ರು. ಅದೇ ಒಂದು ಪ್ರೇರಣೆಯಿಂದ ನಾವು ಸಹಿತ ಶಿವರಾಮ್ ಗುರುಗಳ ಒಪ್ಪಿಗೆ ಮೇರೆಗೆ ಒಂದು ಪುಸ್ತಕವನ್ನು ಬರೆದ್ವಿ. ಅದು ಸಹಿತ ಅಷ್ಟೇ ತುಂಬ ಹೃದಯದಿಂದ ಎಲ್ಲರೂ ಸ್ವಾಗತ ಮಾಡಿ ದಾವಣಗೆರೆಯಲ್ಲಿ ಎಲ್ಲ ಜಿಲ್ಲೆಗಳ ಸ್ವಾಮಿಗಳು ಬಂದು ಅದನ್ನು ಬಿಡುಗಡೆ ಮಾಡಿದ್ರು, ಸಾಥ್ ಕೊಟ್ಟರು. ಬಹಳ ಖುಷಿ ಆಯಿತು. ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಸನ್ನಿಧಾನಗಳಲ್ಲೂ ಅವು ಈಗಾಗಲೇ ಇದ್ದಾವೆ. ಈ ಸಂದರ್ಭದಲ್ಲಿ ನಾವು ಏನು ನೆನಪಿಸ್ಕೋಬೇಕಂತಂದ್ರೆ ಈ ಕಾರ್ಯಕ್ರಮವನ್ನು ಆರಂಭ ಮಾಡೋಣ, ಆಮೇಲೆ ಎಲ್ಲರೂ ಮಾತಾಡೋದು ಇದ್ದೇ ಇದೆ. ಮಕ್ಕಳು ಈಗ ಒಂದು ಸ್ವಾಗತ.
ಹುಟ್ಟುಹಬ್ಬದ ಕಾರ್ಯಕ್ರಮ ನಿಮಿತ್ತವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ ಹಾವೇರಿ ಜಿಲ್ಲೆಯಲ್ಲಿ ಆಲದಕಟ್ಟಿ ಸನ್ನಿಧಾನದ ವತಿಯಿಂದ ಗುರುಸ್ವಾಮಿಗಳು ಹಾಗೂ ಇನ್ನೂ ಅನೇಕ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಕೂಡಿ ಒಂದು ಈ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾರಾಯಣ ಗುರುಸ್ವಾಮಿಯವರು ಸ್ವಲ್ಪ ತೊದಲಿಸ್ತಾ ಇದ್ದಾರೆ ಪಾಪ ಅವರಿಗೂ. ಯಾಕಂದ್ರೆ ಪ್ರಥಮ ಬಾರಿಗೆ ಎಲ್ಲ ವೇದಿಕೆ ಬಂದಂತ ಎಲ್ಲ ಗುರುಸ್ವಾಮಿಗಳಿಗೂ ಕೂಡ ಸ್ವಾಗತ ಆಯಿತು. ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ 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 ತಾಲೂಕಿನಿಂದ ಎಲ್ಲ ಒಂದು ಗುರು ಸೇವೆಗೆ ಅಂತೇಳಿ ನಾವೆಲ್ಲ ದೊಡ್ಡ ದೊಡ್ಡ ಗುರುಸ್ವಾಮಿಗಳನ್ನ ಒಂದು ಈ ವೇದಿಕೆ ಮುಖಾಂತರ ಕಾರ್ಯಕ್ರಮಕ್ಕೆ ಬರ್ಮಾಡಿಕೊಂಡಿದ್ದೇವೆ. ಮತ್ತು ಎಲ್ಲರಿಗೆ ಸನ್ಮಾನ ಆಯಿತು. ನಮ್ಮ ನಾರಾಯಣ ಗುರುಸ್ವಾಮಿ ಅವರಿಗೆ ಈ ಸನ್ನಿಧಾನ ವತಿಯಿಂದ.
ಏ ಮಾಡಿ.
ಗುರು ಶ್ರೀ ಸ್ವಾಮಿಯೇ. ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ಸಿದ್ಧಾರೂಢರು ಹಾಗೂ ಪೂಜ್ಯ ಶ್ರೀ ವಜ್ರರಾಜ ಗುರುಸ್ವಾಮಿಗಳು ಹಾಗೂ ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂತಹ ರಾಜ್ಯದ ನಾನಾ ಭಾಗಗಳಿಂದ ಬಂದಿರತಕ್ಕಂತಹ ಏನು ಈ ದಿವಸ ಈ ಒಂದು ಗಿರ್ಜಿ ಬಡಾವಣೆ ಶೀಲವಂತ ಆಲದಕಟ್ಟಿ ಈ ಒಂದು ಭಾಗದಲ್ಲಿ ನಮ್ಮ ನಾರಾಯಣ ಸ್ವಾಮಿಗಳು ಒಂದು ಮಹತ್ ಕಾರ್ಯವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಶ್ರೀ ಶಿವರಾಮ್ ಗುರೂಜಿಯವರ ತೊಂಬತ್ತನೇ ವರ್ಷದ ಏನು ಈ ವರ್ಷ ಹುಟ್ಟುಹಬ್ಬದ ಒಂದು ಸಂದರ್ಭದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ಗುರುಸ್ವಾಮಿಗಳನ್ನು ಕರೆಸಿ ಅವರಿಗೆ ಒಂದು ಸನ್ಮಾನ ಮಾಡುವ ಮೂಲಕ ಸ್ವಾಮಿಯ ಕೆಲವು ವಿಷಯಗಳನ್ನು ಎಲ್ಲರಿಗೂ ಕೂಡ.
ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ ಸದ್ಗುರು ಶಂಕರದಾಸ ಗುರುಸ್ವಾಮಿಗಳಿಂದ ಗೌರವ ಸಮರ್ಪಣೆ.
ಬಸವರಾಜರ ಅಜ್ಜಾರ್ ಕರ್ಕೊಂಬರ್ರಿ. ಅಲ್ಲಿನ ದೇವಸ್ಥಾನಗಳನ್ನ ಕಟ್ಟಿ ತಮ್ಮೂರಿಗೂ ಸಹ ಸ್ವಾಮಿಗಳ ಜೊತೆ ಬಂದಿದ್ದಾರೆ. ಅವರಿಗೂ ಸಹಿತ ನಾವು ಸ್ವಾಗತ.
ಶ್ರೀ ಗುರುವೇ ಶಿವಯ್ಯ. ಪ್ರಪ್ರಥಮದಲ್ಲಿ ಈ ಎಲ್ಲ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿ ಅಯ್ಯಪ್ಪ ಸ್ವಾಮಿಯ ಸಂಪೂರ್ಣ ಒಂದು ಚರಿತ್ರೆಯನ್ನು ನಮ್ಮ ನಾಡಿಗೆ, ಅದರಲ್ಲಿಯೂ ಕೂಡ ಸಹ ಕರ್ನಾಟಕದ ಹೆಸರನ್ನು ಎರಡು ರಂಗದ ಪೂಜ್ಯರು, ನಾವು ಬೆಂಗಳೂರಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ಪೂಜ್ಯರು, ನಾವು, ಬಸವರಾಜ ಬೊಮ್ಮಾಯಿ ಬಂದಿದ್ರಲ್ಲ ಅವತ್ತು, ಸಿ ಎಂ ಅವರು ಸಿ ಎಂ ಅವರು ಇದ್ರು ಆ ಸಮಯದೊಳಗೆ. ಅನೇಕ ಕಾರ್ಯಕ್ರಮಗಳಲ್ಲಿ ಉಮೇಶ್ ಅಂತಂದೇಳಿ, ಉಮೇಶ್ ಸಾಲುಮರದ ತಿಮ್ಮಕ್ಕ ದತ್ತು ಅನೇಕ ಸಾರಿ ನಮ್ಮ ಮಠಕ್ಕೆ ಬಂದು ಹೋಗಿ ಇವತ್ತು ಆ ಮಹಾತಾಯಿಯನ್ನು ರಚನೆ ಮಾಡಿ, ಯಾವ ತಾಯಿ ಜಗತ್ತಿಗೆ ದೊಡ್ಡ ಉಪಕಾರವನ್ನು ಮಾಡಿ ಸಾಲುಮರದ ತಿಮ್ಮಕ್ಕ ಅಂತ ಹೆಸರನ್ನು ತೆಗೆದಿದ್ದಲ್ಲ, ಅಂತಹ ತಿಮ್ಮಕ್ಕನ ದತ್ತು ಮಗನಾಗಿರ್ತಕ್ಕಂಥ ಉಮೇಶ್ ಸ್ವಾಮಿಗಳು ಸಹ ಈ ಭಾಗದಲ್ಲಿ ಅನೇಕ ಸಾರಿ ಆ ಗುರುಗಳ ಜೊತೆಗಿದ್ದಾಗ ಸುಮಾರು ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಹಿಂದೆ ಬಂದು ಹೋಗಿರ್ತಕ್ಕಂಥವ್ರು. ಅಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಬಹಳ ಜನ ಇಲ್ಲೆಲ್ಲ ನೋಡಿದಿರಿ. ನಮ್ಮ ನಾರಾಯಣ ಗುರುಗಳು ಹೇಳಿದ ಹಾಗೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಬಂದಿರತಕ್ಕಂಥ ಬಸವರಾಜರು ಅವರು ಹುಟ್ಟಿ ಒಂದು ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತ ಬಂದು ನಾಲ್ಕು ಮಂದಿರಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಈಗ ಹೋತನಹಳ್ಳಿ ಸುಕ್ಷೇತ್ರದಲ್ಲಿ. ಅಂತ ಪರಮಪೂಜ್ಯರು ಬಂದರೆ ಎಲ್ಲರಿಗೂ ಸಹ ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಬದುಕಿನಲ್ಲಿ ಯಾವಾಗಲೂ ಸಹ ಮನುಷ್ಯನಾಗಿರ್ತಕ್ಕಂಥದ್ದು ಬೇಡ್ಕೋಬೇಕಂತೆ. ಏನನ್ನು ಬೇಡ್ಕೋಬೇಕಪ್ಪ ಅಂತಂದರೆ, ನನ್ನ ಕಣ್ಣು ಯಾವಾಗಲೂ ಕೂಡ ಒಳ್ಳೆಯದನ್ನೇ ನೋಡ್ತಕ್ಕಂಥದ್ದನ್ನು ಕಣ್ಣಿಗೆ ಅಂತಹ ಶುಭ ದೃಷ್ಟಿಯನ್ನು ಕೊಡಪ್ಪ ಭಗವಂತನೇ ಅಂತ ಕೇಳ್ಕೋಬೇಕಂತ. ಹಾಗಾಗಿಯೇ ಬಸವರಾಜವ್ರ ಬಗ್ಗೆ ನಾವೆಲ್ಲರೂ ಕೂಡ ಹೋದಾಗ ಹೇಳ್ತಾ ಇರ್ತೀವಿ. ಅವರು ಈಗ ಅನೇಕ ಕಡೆ ನಾಲ್ಕೈದು ದೇವಸ್ಥಾನಗಳನ್ನು ಶಿಲಾ ಮಂದಿರಗಳನ್ನು ಕಟ್ಟಿಸಿದ್ದಾರೆ. ಶಿಲಾ ಮಂದಿರಗಳನ್ನು ಕಟ್ಟಿಸಿ ಮತ್ತೀಗ ನಮ್ಮ ಮಠದಲ್ಲಿ ಸುಮಾರು ನಾಲ್ಕು ಮಂದಿರಗಳು, ಅದು ಕಲ್ಲಿನ ಮಂದಿರಗಳು ಕಲ್ಲಿನವು, ಅದು ಮುರುಡೇಶ್ವರದವ್ರು ಮಾಡ್ತಾ ಇದ್ದಾರೆ. ಮತ್ತು ಅವರ ಸಂಕಲ್ಪನೂ ಕೂಡ ಏನಿದೆ ಅಂದರೆ ಹನ್ನೊಂದು ನೂರ ಎಂಟು ಶಿವಲಿಂಗಗಳನ್ನು ಸ್ಥಾಪನೆ ಮಾಡಬೇಕು ಅಂದು ಈಗಾಗಲೇ ಒಂದು ನೂರ ಎಂಟು ಶಿವಲಿಂಗಗಳನ್ನು ತಯಾರು ಮಾಡಿಸಿ ನಾಳೆ ಬರ್ತಕ್ಕಂಥ ಒಂದು ಮಹಾಶಿವರಾತ್ರಿ.
ನಮ್ಮೆಲ್ಲ ವಿಷಯಕ್ಕೆ ಆಶೀರ್ವಚನವನ್ನು ನೀಡಿದ್ದಾರೆ, ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಈಗ ಅವರ ಜೊತೆಗೆ ಬಂದಿರತಕ್ಕಂಥ ಬಸವಾಚಾರ್ಯ
ನೋಡ್ರಿ ಸ್ವಾಮಿ, ಸ್ವಲ್ಪ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಶಂಕರಾನಂದ ಮಹಾಸ್ವಾಮಿಗಳವರು ನಿರ್ಗಮಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಬಸವಾಚಾರ್ಯರು ನಿರ್ಗಮಿಸ್ತಾ ಇದ್ದಾರೆ. ಅವರನ್ನು ನಾವು ಸ್ವಲ್ಪ.
ಪುಣ್ಯ ಪುಂಗವನ್ ಧರ್ಮ ಶಾಸ್ತ್ರ ಪೀಠಾಧಿಪತಿಯ ಈ ಭವ್ಯವಾದ ಕಾರ್ಯಕ್ರಮಕ್ಕೆ ಆಗಮಿಸಿ ಆಶೀರ್ವಚನ ನೀಡಿದಂತಹ ಶ್ರೀ ಸದ್ಗುರು ಶಂಕರನಾಥ ಮಹಾಸ್ವಾಮಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮದವರು ಬೇರೆ ಕಾರ್ಯಕ್ರಮ ಪ್ರಯುಕ್ತ ನಿರ್ಗಮಿಸುತ್ತಿದ್ದಾರೆ. ಅವರ ಆಶೀರ್ವಾದ ಎಲ್ಲ ನಮ್ಮ ಗುರುಸ್ವಾಮಿಗಳ ಮೇಲೆ, ಸ್ವಾಮಿಗಳ ಮೇಲೆ ಇರಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಮುಂದಿನ ಶಿವ್ ಮುಂದಿನ ನಮ್ಮ ಶಿವರಾಮ್ ಗುರುಸ್ವಾಮಿಗಳ ಜೊತೆ ಒಡನಾಟವನ್ನು ನಮ್ಮ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟಿನ ದೇವಸ್ಥಾನದ ಕೃಷ್ಣವರ್ತಿ ಗುರುಸ್ವಾಮಿಗಳು ಅವರ ಜೊತೆ ಒಡನಾಟ ಹೇಗಿತ್ತು, ಗುರುಗಳ ಬಗ್ಗೆ ಒಂದೆರಡು ನಿಮಿಷದಲ್ಲಿ ಮಾತಾಡಿ ಮುಗಿಸಬೇಕೆಂದು ತಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಎರಡು ನಿಮಿಷ ಬೇಡ್ರಿ ಗುರುಗಳಿಗೆ.
ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ಪರಮ ಪೂಜ್ಯ ಸದ್ಗುರು ಸ್ವಾಮಿಯ ಶರಣು ಶರಣಾರ್ಥಿಯಾಗಿರ್ತಕ್ಕಂಥ ತತ್ವಮಸಿಯ ಗುರುಸ್ವಾಮಿಗಳಿಗೆ ಪಾದಾರವಿಂದಗಳಾದಂಥ ನಮಸ್ಕಾರಗಳನ್ನು ಹೇಳ್ತಾ, ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ, ಆದರೂ ಕೂಡ ಮಾತಾಡಲೇಬೇಕು ಅಂತ ಮೈಕ್ ಕೊಟ್ಟಿದ್ದಾರೆ. ಸಾಧ್ಯವಾದಷ್ಟು ನನ್ನ ಕೈಲಾದಷ್ಟು ಅವರ ಜೊತೆ ನಡೆದಿರ್ತಕ್ಕಂಥ ಸಂವಾದ ಆಗಿರ್ಬೋದು, ಕೆಲವೊಂದು ಹಿತವಚನಗಳಾಗಿರ್ಬೋದು, ಕೆಲವೊಂದು ಮಾರ್ಗದರ್ಶನಗಳಾಗಿರ್ಬೋದು, ಅದಕ್ಕೂ ಅಪಾರವಾದಂಥ ವಿಚಾರಗಳಿದ್ದಾವೆ.
ಸಾವಿರದ ಒಂಬೈನೂರ ಮೂವತ್ತೆಂಟು ಅಂತ ಗೂಗಲಲ್ಲಿ ತೋರಿಸ್ತಾ ಇದೆ ಅವರು ಹುಟ್ಟಿದ್ದು, ಇಪ್ಪತ್ತೆಂಟನೇ ತಾರೀಕು ಜನವರಿ. ಆ ಒಂದು ಸುದಿನದಲ್ಲಿ ಆ ಅಯ್ಯಪ್ಪನೇ ಜನನಾಗಿದ್ದಾರೆ ಅಂತ ನನ್ನ ಒಂದು ಭಾವನೆ. ಯಾತಕ್ಕೆ ಅಂತ ಹೇಳಿದ್ರೆ, ಇಂತಹ ಒಬ್ಬ ವ್ಯಕ್ತಿ ಗುರು ಅಂದ್ರೆ ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಹೋಗತಕ್ಕಂಥ ಒಂದು ಮಹಾಗುರು. ಈ ಶಿವರಾಮ ಸ್ವಾಮಿಗಳು ನಮ್ಮ ಮಹಾಲಕ್ಷ್ಮಿ ಲೇಔಟ್ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಹಳ ಆತ್ಮೀಯರು. ದೇವಸ್ಥಾನದ ಆಗು ಹೋಗುವಂತ ವಿಚಾರಗಳ ಬಗ್ಗೆ ಆಗಿರ್ಬೋದು, ಪ್ರತಿಷ್ಠಾಪನೆ ಮಾಡೋದ್ರಿಂದ ಹಿಡಿದು ಅವರು ಡಿಸೆಂಬರ್ ನಾಲ್ಕನೇ ತಾರೀಕು ನಮ್ಮನ್ನ ಅಗಲಿದ ದಿನದ ವಿಧಾನದಲ್ಲಿ ಪಡಿಪೂಜೆ ಮಾಡಬೇಕಾದ್ರೆ ಕ್ಯೂನಲ್ಲಿ ನಿಲ್ಬೇಕಾಗುತ್ತೆ. ನಾವು ಕ್ಯೂ ಅಂದ್ರೆ ನಮ್ಮ ಹೆಸರಿನಲ್ಲಿ ಮಾಡಿಸ್ಕೋಬೇಕಾದ್ರೆ ಪೂಜೆ ನಾವು ಹತ್ತು ವರ್ಷದವರೆಗೂ ನಮ್ಗಿನ್ನೂ ಆ ಪೂಜೆ ಅವೈಲೇಬಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಯಾರು ಕಲ್ಪನಾ
ಅಂತಹ ಒಂದು ಸಂದರ್ಭದಲ್ಲಿ ನಾವು ಯೋಚನೆ ಮಾಡಿ ನಮ್ಮ ಒಂದು ಮಹಾಲಕ್ಷ್ಮಿ ಲೇಔಟ್ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಹದಿನೆಂಟು ಮೆಟ್ಟಲಿರ್ತಕ್ಕಂಥ ಒಂದು ದೇವಸ್ಥಾನ, ಪ್ರತಿ ವರ್ಷಕ್ಕೆ ಎರಡು ಬಾರಿ ನಾವು ಪಡಿಪೂಜೆಯನ್ನು ಮಾಡ್ತೇವೆ.
ಅಲ್ಲಿ ಡ್ಯಾಮ್ ಡ್ಯಾಮ್ ಐತಲ್ಲ ಡ್ಯಾಮ್ ಕಂದಗಡಿ ಕೆಂಪು ಕಾರ್
ಸಾವಿರಾರು ಜನ ಬಂದು ಆ ಪಡಿಪೂಜೆ ಹೇಗೆ ನಡೆಯುತ್ತೆ, ಹೇಗಿದೆ ಅನ್ನೋದ್ರ ಬಗ್ಗೆ ವಿಶ್ಲೇಷಣವಾಗಿ ಹೇಗೆ ನಮ್ಮ ಟಿವಿ ಮಾಧ್ಯಮದಲ್ಲಿ ಕುತ್ಕೊಂಡು ಜ್ಯೋತಿಯ ಒಂದು ಆ ಹಬ್ಬವನ್ನ ಹೇಗೆ ಅವರು ವಿವರಣೆ ಕೊಡ್ತಿದ್ರು, ಅದೇ ರೀತಿ ನಮ್ಮ ಗುರುಗಳಾದ ಶಿವರಾಮ ಸ್ವಾಮಿ ಅವರು ಆ ಹದಿನೆಂಟು ಮೆಟ್ಲು ಮುಂದೆ ಕೆಳಭಾಗದಲ್ಲಿ ಚೇರು ಕೂಡ ಹಾಕೊಂತ ಇರ್ಲಿಲ್ಲ ಅವರು, ಕೆಳಗಡೆ ಚಾಪೆಯಲ್ಲಿ ಕುತ್ಕೊಂಡು ಹಾಗೆ ಆ ಒಂದೊಂದು ಮೆಟ್ಲು ಅಂದ್ರೆ ಏನು, ಅದರ ಒಂದು ಸಿದ್ಧತೆ ಏನು, ಅದಕ್ಕೆ ಅಧಿಪತಿಗಳು ಯಾರು, ಅದರ ಬಗ್ಗೆ ಪೂರ್ತಿಯಾದಂತ ವಿವರಣೆ ಕೊಟ್ಟಂತ ಮಹಾನ್ ಗುರುಗಳು. ಗುರು ಆಗೋದು ಆಗ್ಲೇ ಹೇಳಿದಾಗೆ ನಮ್ ಗುರುಗಳು ಹೇಳಿದ್ರು, ಆಗ್ಲೇ ಹೇಳಿದಾಗೆ ನಾನು ಎಷ್ಟು ವರ್ಷ ಶಬರಿಮಲೆ ಹೋಗಿದ್ದೀನಿ ಅನ್ನೋದು ಲೆಕ್ಕ ಕೌಂಟಿಂಗ್ ಅಲ್ಲ ಇಂಪಾರ್ಟೆಂಟ್.
ಹ್ಞೂ ಮೇಡಮ್ ಗಾಡಿಯವ್ರು ಯಾರು
ನಾನು ಎಷ್ಟು ಜನಕ್ಕೆ ನನ್ನ ಕೈಲಾದಷ್ಟು ನ್ಯಾಯ ಒದಗಿಸಿದ್ದೇನೆ, ನಾನು ಎಷ್ಟು ಜನಕ್ಕೆ ನಾನು ಮಾರ್ಗದರ್ಶನ ಕೊಟ್ಟಿದ್ದೇನೆ, ನನ್ನ ಮಾರ್ಗದರ್ಶನ ಸರಿಯಾಗಿದೆಯಾ ಇಲ್ವಾ ಅಂತ ನಾನು ಅರ್ಥ ಆಗ್ಲೇ ಹಾಗೆ ಗುರುವಿಗೆ ಒಂದು ಮಹತ್ವ ಸಿಗುತ್ತೆ. ಕೆಲವೊಂದು ಸ್ವಾಮಿಗಳು ಮಾಲೆ ಅನ್ನೋದ್ರ ಬಗ್ಗೆ ವಿಷಯ ಗೊತ್ತಿಲ್ಲ, ಹದಿನೆಂಟು ಮೆಟ್ಟಲ ಬಗ್ಗೆ ವಿಷಯ ಗೊತ್ತಿಲ್ಲ, ವ್ರತ ನಿಯಮದ ಬಗ್ಗೆ ವಿಷಯ ಗೊತ್ತಿಲ್ಲ, ಹೇಗಿರಬೇಕು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ನಾವು ನಮ್ಮ ದೇವಸ್ಥಾನದಲ್ಲಿ ಸಾಕಷ್ಟು ಜನ ಕುತ್ಕೊಂಡು ಚರ್ಚೆ ಮಾಡಿ ಒಂದು ವಿಶೇಷವಾದಂತಹ ಒಂದು ಪುಸ್ತಕವಾದ ರೂಪದಲ್ಲಿ ಬರವಣಿಗೆ.
ಸ್ವಾಮಿಗಳು ನಮ್ಮ ಶಿವರಾಮ್ ಗುರುಸ್ವಾಮಿಗಳ ಜೊತೆ ಒಡನಾಟದಿಂದವರು ಅವರು ತಮ್ಮ ಅನಿಸಿಕೆಗಳನ್ನು ಒಂದೆರಡು ನಿಮಿಷದಲ್ಲಿ ಮಾತಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೀವಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶ್ರೀ ಗುರುವೇ ನಮಃ. ಎಲ್ಲರೂ ಗುರುಗಳ ನೆನಪಿಸತಕ್ಕಂಥ ಒಂದು ಈ ಕಾರ್ಯಕ್ರಮ ನಿಜವಾಗಿ ಅಸ್ಮರಣೀಯ.
ನಾವು ಇವತ್ತು ಎಲ್ಲರೂ ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಸಾಕಷ್ಟು ಗುರುಸ್ವಾಮಿಗಳನ್ನ ತಯಾರು ಮಾಡಿದ್ದೀವಿ. ಆದರೆ ಗುರುಸ್ವಾಮಿಗಳನ್ನ ನೆನೆಸುವಂತ ಶಿಷ್ಯರನ್ನ ತಯಾರು ಮಾಡ್ತಾ ಇಲ್ಲ. ಗುರುಸ್ವಾಮಿಗಳನ್ನ ನೆನೆಸುವಂತ ಸ್ಮರಿಸುವಂತ ಶಿಷ್ಯರು ತಯಾರಾಗ್ತಾ ಇಲ್ಲ. ಗುರುಸ್ವಾಮಿಗಳು ಸಾಕಷ್ಟು ತಯಾರಾಗಿದ್ದಾರೆ ನಮ್ಮನ್ನು ಹಿಡ್ಕೊಂಡ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ದಯವಿಟ್ಟು ಯಾರು ಅಪರಾಧ ಮಾಡ್ಕೋಬೇಡ್ರಿ. ಇವತ್ತು ಆ ಮಟ್ಟಕ್ಕೆ ನಮ್ಮ ಅಯ್ಯಪ್ಪ ಸ್ವಾಮಿಯ ವ್ರತ ಆಚರಣೆಯ ಬಗ್ಗೆ ಮಾತಾಡ್ತೀವಿ ವಿನಃ ಈ ವ್ರತ ಆಚರಣೆಯನ್ನು ಹೇಗೆ ಮಾಡಬೇಕಂತ ಮನಮುಟ್ಟುವಂತೆ ಶಿಷ್ಯರನ್ನು ತಯಾರು ಮಾಡ್ತಕ್ಕಂಥ ಗುರುಸ್ವಾಮಿಗಳು ಇಲ್ಲ.
ಅಂತ. ಒಂದು ಒಳ್ಳೇದೇನಿರ್ತದೆ ಎಲ್ಲೋದ್ರು ಅಂದರೆ ಲಾಸ್ಟಿಗೆ ಯಾರು ಸಿಗ್ತದೋ ಅವರಿಗೆ ಮಾತು ಕಮ್ಮಿ ಆಗಕ್ಕೆ ಅವಕಾಶ ಸಿಗ್ತದೆ. ನಾನು ಒಂದು ಎರಡು ದಿವಸದ ಹಿಂದೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗತ್ತೋ ಇಲ್ಲೋ ಅಂದ್ಕೊಂಡು ಬಹಳ ಒಂದು ದ್ವಂದ್ವ ನಿಲುವಲ್ಲಿದ್ದೆ. ಅವಾಗ ಒಂದೇ ಒಂದು ಅಂದ್ಕೊಂಡಿದ್ದು ನಾನು, ಅಯ್ಯಪ್ಪ ಇವತ್ತಿದ್ದಾರೆ ಅಂದರೆ ಅದಕ್ಕೆ ಮೂಲ ಕಾರಣ ಹರಿಹರ, ಅದರಲ್ಲಿ ಯಾರು ಮೂಲ ಕಾರಣ ಅಂದರೆ ಶಿವ.
ಶಿವ ಮತ್ತು ರಾಮ.
ಅಂತ ಶಿವರಾಮ್ ಗುರುಸ್ವಾಮಿಗಳ ಹುಟ್ಟಿದಹಬ್ಬಕ್ಕೆ ನಾವು ಬರಲಿಲ್ಲ ಅಂದರೆ ನಾಳೆ ದಿವಸ ಅಯ್ಯಪ್ಪ ಸ್ವಾಮಿ ನಮ್ಮನ್ನು ಮೆಚ್ಚುತ್ತಾರೆ. ಅದನ್ನು ನೆನೆಸ್ತಾ ಹಾಗೆ ಬರುವಾಗ ಬೆಳಿಗ್ಗೆ ಸಡನ್ನಾಗಿ ಹೊರಟೆ. ಯಾರ್ಯಾರು ಬರ್ತಾರೆ ಅಂತ ಕೇಳಿದ್ರೆ, ಯಾರ್ಯಾರು ನಾವು ಮಾಲೆಯಾಗಿ ಭೇಟಿ ಆದವೋ ಕರ್ನಾಟಕದ ಎಲ್ಲ ಮೂಲೆಯಿಂದ ಐವತ್ತನೇ ವರ್ಷದ ಯಾತ್ರೆ ಮಾಡಿದ್ದಾರೆ ಗುರುಸ್ವಾಮಿಗಳು. ಆ ಗುರುಸ್ವಾಮಿಗಳು ಯಾವತ್ತೂ ನಮ್ಮ ಮನೆಯಲ್ಲಿ ನಿಂತಿದ್ದಾರೆ. ಮೊನ್ನೆ ಬಿಜಾಪುರ ವಿಜೃಂಭಣೆಯಿಂದ ಒಂದು ಪೂಜೆ ನಡೆಸ್ಕೊಂಡ್ ಬಂದ್ವಿ. ಹಾಗೆ ಒಬ್ಬೊಬ್ರದ್ದು ಹಾಗೆ ತಿರುಪತಿಯಿಂದ ಏನ್ ಮಾತಾಡ್ತೀವಿ ಅಂತ ಗೊತ್ತಿಲ್ಲದಿದ್ದರೂ, ಅರ್ಥ ಆಗದಿದ್ದರೂ ಸಂಯಮದಿಂದ ತಿರುಪತಿಯಿಂದ ಬಂದು ಕೂತಿದ್ದಾರೆ. ನವದುರ್ಗ ದೇವಸ್ಥಾನದಲ್ಲಿ ನಮಗೆ ಅಭಿಷೇಕ ಮಾಡಿಸಿದ ಸ್ವಾಮಿಗಳು ಮಂಜು ಸ್ವಾಮಿ, ಇವತ್ತು ಅವ್ರ ಜೊತೆಗೆ ಬಂದ ಇವರು ಸ್ವಾಮಿಗಳು, ನಮ್ಮ ಸ್ವಾಮಿ ಇಲ್ಲೇ ತುಂಬ ಹೊತ್ತು ಮಾತಾಡ್ದವಲ್ವ ನಾವು. ಹ್ಮ್ ಅವರ ದೇವಸ್ಥಾನ ಹತ್ರ ಹೋಗಿ ನೋಡೋಕ್ಕಾಗಿಲ್ಲ. ಸ್ವಾಮಿ ಇವತ್ತು ಮಧ್ಯಾಹ್ನ ಹೋಗೋಣ ಅಂದ್ರು, ಅಯ್ಯಪ್ಪ ಆ ಥರ ಕರೆದಿಲ್ಲ ನಮ್ಮನ್ನ, ಯಾವತ್ತೋ ಒಂದ್ ದಿವಸ ತುಂಬ ಹೊತ್ತು ಕೂರಂತ ಜಾಗ ಕರೆದಿದ್ದಾರೆ. ರೋಜಾ ಸ್ವಾಮಿನ ಹುಡ್ಕೊಂಡು ಶಿವಮೊಗ್ಗದಲ್ಲಿ ಭೇಟಿಯಾದ್ರು ಯಾವಾಗ ನಾನು ವಿದೇಶದಿಂದ ಬಂದಾಗ ಅಲ್ವಾ. ಆ ಥರ ಇಲ್ಲಿ ನಾನು ಬಂದಿದ್ದು ಮೇಯ್ನಾಗಿ ಅವರಲ್ಲದೆ ಅವರನ್ನ ಇವತ್ತು ಅವರ ಮುಖ ನೀವು ಯಾರ ಹತ್ರ ಕಾಣಬಹುದು ಅಂತ ಹೇಳಿದ್ರೆ, ಇಲ್ಲಿ ಒಬ್ಬರು ಕೂತಿದ್ದಾರೆ, ಅವರ ಹೆಸರೇ ಇಲ್ಲ ಇಡೀ ಪ್ಯಾಂಪ್ಲೆಟ್ ಹುಡುಕಿದ್ರೆ. ಸ್ವಲ್ಪ ಒಂದ್ಸಲ ಎದ್ದೊಳ್ತೀರಾ ಸ್ವಾಮಿ ನೀವೇ? ಅವರಿದ್ದಾಗಲೂ ಅವರ ಬಗ್ಗೆ ಮಾಹಿತಿ ಬರೆದು, ಅವರ ಬಗ್ಗೆ ಭವ್ಯವಾದ ಒಂದು ಪುಸ್ತಕ ಬರೆದು, ಅವರ ಬಗ್ಗೆ ಜನಪ್ರತಿನಿಧಿಗಳು ಎಲ್ಲರಿಗೂ ಸೇರಿದಂತ ಕಾರ್ಯ ಮಾಡಿದ್ದಾರೆ. ಇವತ್ತು ಅವರು ಇಲ್ಲದಿದ್ದಾಗಲೂ ಅದು ಮರಿಬಾರ್ದು ಜನರು, ಆ ನೆನಪು ಮತ್ತೆ ಬರಬೇಕು. ಅವರ ಕುಟುಂಬಕ್ಕಿರ್ಲಿ ನಮಗಿರ್ಲಿ ಯಾರಿಗ ಯೋಚನೆ ಇತ್ತು, ಎಲ್ಲರಿಗೂ ಆಸೆ ಇತ್ತು ಅವರ ಹೆಸರು ಬರಬೇಕು ಅಂತ, ಆದ್ರೆ ಮುಂದೆ ನಿಂತು ಮಾಡಬೇಕು ಅನ್ನೋದು ಅವರ ಹಂಬಲ.
ಅವರಿಗೋಸ್ಕರ ಹಾಗೂ
ಗುರುವೇ ನಮೋ ನಮಃ. ಸ್ವಾಮಿ ಶರಣ. ಇವತ್ತಿನ ಒಂದು ಸುಂದರ ವೇಳೆಯಲ್ಲಿ ಹಾವೇರಿಯಲ್ಲಿ ಆಲದಕಟ್ಟೆ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದಲ್ಲಿ ಒಂದು ಏನು ಮಾತಾಡಬೇಕು, ಏನು ಕಾರ್ಯಕ್ರಮ, ಎಲ್ಲ ಮಹಾ ದೊಡ್ಡ ದೊಡ್ಡ ನಮ್ಮ ಗುರುಸ್ವಾಮಿಗಳು ಕೂಡ ಗುರುಗಳ ಬಗ್ಗೆ ವರ್ಣನೆ ಮಾಡಿ ಅವರ ಒಡನಾಟಿಗಳನ್ನು ಕೂಡ ಹೇಳಿದ್ದಾರೆ. ಆ ಸೂರ್ಯದೇವನ ಮುಂದೆ ಚುಮಣಿ ಹಿಡಿಯೋದು ಎಷ್ಟು ಇದಾಗತ್ತೆ. ಸೂರ್ಯನ ಮುಂದೆ ನಾವು ಚುಮಣಿ ಹಿಡಿದ್ರೆ ಬೆಳಕು, ಚುಮಣಿದ ಬೆಳಕು ಬೀಳುತ್ತೋ ಅಥವಾ ಏನು ಸೂರ್ಯನ ಬೆಳಕು ಬೀಳುತ್ತಾ? ಹಾಗೆ ಸೂರ್ಯಚಂದ್ರರು ಇರುವಂತ ನಮ್ಮ ಎಲ್ಲ ಗುರುಸ್ವಾಮಿಗಳು ಅನೇಕ ನಮ್ಮ ಶಿವರಾಮ್ ಗುರುಗಳ ಬಗ್ಗೆ ಅನೇಕ ಒಡನಾಟಗಳನ್ನ ಆಡಿ ಅವರ ಅನಿಸಿಕೆಗಳನ್ನ ಎಲ್ಲ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಕೊಟ್ಟಿದ್ದಾರೆ ಆ ಗುರುಗಳು. ಹೀಗೆ ಒಂದು ಕಾರ್ಯಕ್ರಮವನ್ನು ಮರೆಯದ ಮಾಣಿಕ್ಯ ನಮ್ಮ ಶಿವರಾಮ್ ಗುರುಗಳನ್ನು ನಾವು ಮರೆಯಬಾರದು. ಯಾಕೆ ಮರಿಬಾರ್ದಪ್ಪ ಅಂತಂತಂದ್ರೆ ಅವರು ಅನೇಕ
ಸರ್ವತಂತ್ರ ಸ್ವರೂಪಾಯ ಧರ್ಮಶಾಸ್ತ್ರಾಯ ಭಗವಾನ್ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿಯವರ ಈ ಪೂಜಾರಾಧನೆ ಈ ಸಂದರ್ಭದಲ್ಲಿ ನಮ್ಮ ಅಯ್ಯಪ್ಪ ಭಕ್ತರಾಗಿರ್ತಕ್ಕಂಥ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಶಿವರಾಮ ಗುರುಸ್ವಾಮಿಗಳ ತೊಂಬತ್ತೈದನೇ ವರ್ಷದ ಜನ್ಮ ದಿನಾಂಕದ ಈ ಸಮಾರಂಭದ ಭಾಗವಹಿಸಿರ್ತಕ್ಕಂಥ ಎಲ್ಲ ಕರ್ನಾಟಕ ರಾಜ್ಯದ ಹಿರಿಯ ಗುರುಸ್ವಾಮಿಗಳೇ, ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥ ಗುರುಸ್ವಾಮಿಗಳೇ, ಹಾವೇರಿ ಜಿಲ್ಲೆಯ ಗಿರ್ಗಿ ಶೀಲವಂತ ಆಲದಕಟ್ಟೆಯ ನಾಗರಿಕ ಬಂಧುಗಳು, ಇದುವರೆಗೆ ಶಿವರಾಮ ಗುರುಸ್ವಾಮಿಗಳ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ನಾವು ಮಾತಾಡೋದೇನು ಉಳಿದಿಲ್ಲ. ಎಲ್ಲರ ಜೊತೆಗೂ ಅವರ ಬಾಂಧವ್ಯ ಚೆನ್ನಾಗಿತ್ತು, ನಮ್ಮೊಂದಿಗೂ ಭಾರಿ ಬಾಂಧವ್ಯ ಇತ್ತು. ನಮ್ಮ ಕಡೂರಿಗೆ ಬಂದು ರೈಲಲ್ಲಿ ಬಂದರು, ಸಾಮಾನ್ಯ ರೀತಿ ರೈಲಲ್ಲಿ ಬಂದು ನಮ್ಮೊಡನೆ ಎದ್ದು ಒಂದು ರಾತ್ರಿ ನಾವಿಬ್ಬರು ಒಟ್ಟಿಗೆ ಒಂದೇ ರೂಮಲ್ಲಿ ತಂಗಿ ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ನಾನು ಬಿಸಿನೀರು ಸ್ನಾನ ಮಾಡಿದೆ. ಚಳಿ ಇತ್ತು. ಸ್ವಾಮಿಗಳು ನಾವು ತಣ್ಣೀರೇ ಮಾಡ್ತೀವಿ, ನಮಗಿಂತ ವಯಸ್ಕರು. ನಾವು ಕೇಳಿದ್ವಿ, ಇಲ್ಲ ನೀವು ಬಿಸಿನೀರು ಮಾಡಿ, ಇಲ್ಲ ಇಲ್ಲ ನಾವು ತಣ್ಣೀರೇ ಮಾಡ್ತೀವಿ. ಅಹನಿಕೆಗಳು ಅಂತ ಇರ್ತಾರಲ್ಲ, ಅದನ್ನೆಲ್ಲ ನಾವು ಮುಗಿಸಿದ್ವು, ಅವರೊಂದು ಕಡೆ ಮುಗಿಸಿದ್ರು. ಒಟ್ಟಿಗೆ ಉಪಹಾರ ಸ್ವೀಕರಿಸಿ ತೆರಳಿ.
ಅವ್ರದ್ದು ನಮ್ಮದು ಒಂದು ದಿನದ ಒಂದು ಜೊತೆ, ಇಷ್ಟು ಅವರ ಜೊತೆಗಿದ್ದಿದ್ದ ನೆನಪು. ಹಾಗೆಯೇ ಈಗ ಅಯ್ಯಪ್ಪನ ವಿಚಾರಕ್ಕೆ ಬರೋಣ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ದೊಡ್ಡ ದೊಡ್ಡ ಗುರುಸ್ವಾಮಿಗಳಿದ್ದಾರೆ. ನಮ್ಮ ರೋಜಾ ಷಣ್ಮುಗಂ ಸ್ವಾಮಿಗಳು, ನಾವು ಕಡೂರನ್ನ ಒಂದು ಒಂದು ಸಣ್ಣ ಒಂದು ತಾಲೂಕು ಹೆಡ್ ಕ್ವಾರ್ಟರ್ ಇದ್ವಿ, ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಅಂತ ಅವ್ರು ಕರೆದ್ರು. ಅನಂತರ ಭಾರತ ಅಯ್ಯಪ್ಪ ಸೇವಾ ಸಂಘ ಆಗಿರ್ಬೋದು, ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘ, ಹೀಗೆ ಅನೇಕ ಅಯ್ಯಪ್ಪ ಸೇವೆಯನ್ನು ಮಾಡ್ತಕ್ಕಂಥ ಸಂಘಗಳು ಇದ್ದಾಗ್ಯೂ ಕೂಡ ನಮಗೊಂದು ಕೊರತೆ ಇದ್ದು ಕಾಣ್ತಿತ್ತು. ನಾವ್ಯಾಕೊಂದು ಪೀಠ ಮಾಡಬಾರ್ದು? ಈಗಾಗಲೇ ಒಂದು ಪೀಠ ಇದೆ ನಮ್ಮ ಕರ್ನಾಟಕದಲ್ಲಿ, ಒಂದು ಪೀಠ ಇದೆ, ಆ ಪೀಠಾಧಿಪತಿಗಳು ಇದೆ. ಪೀಠಾಧಿಪತಿಗಳು ಕರ್ತವ್ಯ ಏನು ಅಂದರೆ ನಮ್ಮ ಅಯ್ಯಪ್ಪ ಭಕ್ತರ ಜೊತೆ ಒಡನಾಡ ಒಂದು. ಪೀಠಾಧಿಪತಿ ಅಂದರೆ ಮೇಲ್ಕೂರೋದಲ್ಲ, ಅವರು ನಿಮ್ಮೆಲ್ಲರ ಸೇವಕರಾಗಿರ್ಬೇಕು.
ಸ್ವಲ್ಪ ತಂದಿದ್ದಾರೆ ಅಲ್ಲಿ ಬೆಂಗಳೂರು.
ಅಂತ
ಎಲ್ಲ ಗುರುಗಳು ಹಾಕಿಬಿಡ್ರಿ, ಇಲ್ಲೇನೈತಿ
ಹ್ಞೂ
ಎಲ್ಲ ಗುರುಗಳ ಆಶೀರ್ವಾದ ಆಗಲಿ. ತೋರಿ ಗುರುಗಳು. ಸ್ವಾಮಿ ಶರಣಮಯ್ಯಪ್ಪ, ಶಿವಸಾಂಬ
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಅದೇ ರೀತಿ ಈಗ ನಮ್ಮ ಶಿವರಾಮ ಗುರು
ನವೀನ್ ಬೆಂಗಳೂರು ಹೋದ್ರೆ ಅನುಕೂಲ
ಈ ಕಡೆ ನೋಡ್ರಿ ಗುರುಗಳೇ,
ಹಾಂ ವಾಪಸ್
ಇವರ ಸಾಧನೆ ಕೂಡ ಅಷ್ಟೇ ದೊಡ್ಡದು. ನಮ್ಮ ದೇವಸ್ಥಾನ ಇವತ್ತೇನಾದ್ರೂ ನಾಲ್ಕು ಕಂಬಗಳು ನಿಂತು ಅಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಮೂಲ ಕಾರಣಕರ್ತರು ಇವರು. ಇವತ್ತಿನವರೆಗೂ ದಾಸೋಹ.
ಹರಿಹರದಿಂದ ಆಗಮಿಸಿರ್ತಕ್ಕಂಥ ಹಿರಿಯರ ಗುರುಸ್ವಾಮಿಗಳು
ಗುರುಗಳ ಈ ಕಡೆ ನೋಡ್ರಿ,
ಈ ಕೈ
ಮಹಾಬಲೇಶ್ವರ ಮೂಲೆ ಮಲ್ಲಿಕಾರ್ಜುನ
ಕರ್ನಾಟಕ ರಾಜ್ಯ ಅಂತ
ಇದ್ರಾಗ ನಮ್ದೊಂದು ಸಣ್ಣ ರಿಕ್ವೆಸ್ಟ್, ಇಲ್ಲಿಂದ ಸನ್ನಿಧಿ ಮಾಡಿ ಸ್ವಲ್ಪ
ಈಗ ವಿಠ್ಠಲ ಗುರುಸ್ವಾಮಿಗಳು
ಗುರುಗಳ ಈ ಕಡೆ ನೋಡನ್ರಿ.
ಈಗ ಈ ಕಡೆ ಹೊಡ್ರಿ ಗುರುಗಳ, ಸುರೇಶ್ ಗುರುಗಳ ಸ್ವಲ್ಪ ಈ ಕಡೆ. ಹಾ,
ಸನ್ನಿಧಿ ಓಪನ್ ಮಾಡೋ ದಿವಸ ಗುರುಗಳ್ದೊಂದು ಫೋಟೋ ಇಟ್ಕೊಂಡು ಪೂಜೆ.
ಇಲ್ಲ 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 ಐತೆ ಅವ್ರಿಗೆ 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 ಯಾವ್ದು
ಒಬ್ಬ ಪುಣ್ಯಾತ್ಮ ನಮ್ಮ ಅಯ್ಯಪ್ಪ ಸ್ವಾಮಿಯ ಪರಮ ಭಕ್ತ ವೀರೇಸ್ವಾಮಿ ಬೆಳಗಾವದಿಂದ ಬಂದು ಅವರು ನಮ್ಮ ಶಿವರಾಮ್ ಗುರು, ನಮ್ಮ ವೀರೇಶ್ ಅವ್ರಿಗೂ ಕೂಡ ಪೂಜ್ಯ ಗುರುಗಳ ಗುರು ಗೌರವ ಸಮರ್ಪಣೆ ಎಲ್ಲ.
ಹೇಳ್ತಾರೆ.
ಬರ್ರಿ ಬರ್ರಿ ಕೊಡ್ರಿ.
ನಾವು
ಒಂದ್ ಎರಡು ಮಾತು
ಸಾಮಾನ್ಯವಾಗಿ ಅವರು ಭಾಷೆ ಮಾತೃಭಾಷೆ ತೆಲುಗು.
ತೆಲುಗು.
ಯಾಕೆಂದ್ರೆ ತಿರುಪತಿಯಲ್ಲಿ ಇರೋದ್ರಿಂದ ಕನ್ನಡ ಇವ್ರಿಗೆ ಅರ್ಥ ಆಗತ್ತೆ. ಒಂದ್ ವರ್ಷ ಬೆಂಗಳೂರಿನಾಗ ಕೆಲಸ ಮಾಡಾರೆ, ಆದ್ರೂ ಕೂಡ ತೆಲುಗಿನಲ್ಲಿ ಹೇಳಿದ್ರೆ ಬೇಕಾದ್ರೆ ನಾನು ಟ್ರಾನ್ಸ್ಲೇಟ್ ಮಾಡ್ತೀನಿ, ಇಲ್ಲಾಂದ್ರೆ ಈ ಭಾಗದ ಜನಕ್ಕೆ.
భక్తి చాలా గొప్పది. గురువుల మించిన దైవం లేదు. గురు భక్తిలో మునిగిన జీవికి భగవంతుని దర్శనమవుతాడు. అర్థ ಆಯ್ತು?
ಆಯ್ತು ಆಯ್ತು ಆಯ್ತು.
భక్తిలో మునిగిన జీవికి, మానవ జీవికి భగవంతుడి దర్శనం ఇస్తాడు.
ಗುರುವಿನ ಭಕ್ತಿಯಲ್ಲಿ ಪರವಶವಾಗಿದ್ರೆ ಆ ಭಗವಂತ ಖಂಡಿತವಾಗ್ಲೂ ದರ್ಶನ ಕೊಡ್ತಾನಂತೆ ಗುರುವಿನ ರೂಪದಲ್ಲಿ.
గురువున మించిన దైవం లేదు.
ಗುರುವಿನ ಬಿಟ್ಟು ಅದು ಗುರುವಿಗಿಂತ ದೇವರು ಇಲ್ಲ ಅಂತ ಹೇಳ್ತಿದ್ದಾರೆ ಸ್ವಾಮಿ.
గురువు భగవంతుని రూపంలో మనకి దర్శనం ఇచ్చినప్పుడు గురువుని మనము నమ్మాలి.
ಗುರು ನಮಗೆ ಭಗವಂತನ ರೂಪದಲ್ಲಿ ದರ್ಶನ ಕೊಟ್ಟಾಗ ನಾವು ಭಗವಂತನನ್ನ ನಂಬಬೇಕು.
భగవంతుని రూపంలో మనకి గురుస్వామి కనబడతారు కాబట్టి గురువును గురువు అయ్యప్ప, అయ్యప్ప గురువులు ఎవరంటే నాకు తెలిసి ఇప్పుడు ఈ కర్ణాటకకు వచ్చిన ఒక సంవత్సరంలో మన కృష్ణమూర్తి గురుదేవుని ఆశీర్వాదంతో ఇంతవరకు చేరాను. ఇప్పుడు రోజా గురుస్వామి, శివరాం గురుస్వామి వాళ్ళు చేసిన కార్యక్రమాల్లో పదిలో మనకి గురువు అని చెప్పుకుంటున్నాం కాబట్టి ఒక్క పని చేసి మరణిస్తే చాలు, భగవంతుడు మన తోడు ఉంటాడు. స్వామి శరణం, స్వామియే శరణం,
ಗುರುವಾಗಿ ಒಂದೇ ಒಂದು ಕೆಲಸ ಮಾಡಿ ನಾವು ಮರಣ ಹೊಂದ್ರೆ ಸಾಕು ಅಂತ ಅವರು ಲಾಸ್ಟ್ ಅಲ್ಲಿ ಹೇಳ್ತಿದ್ದಾರೆ. ಇದಕ್ಕಿಂತ ದೊಡ್ಡ ಒಂದು ಮಾತಿಲ್ಲ. ಜೋರಾದ ಒಂದು ಚಪ್ಪಾಳೆ ಸ್ವಾಮಿ ಶರಣ.
స్వామియే శరణం.
ಧನ್ಯವಾದಗಳು ಸ್ವಾಮಿ ಹಾಗೂ ನವೀನ್ ಸ್ವಾಮಿ ಅವರು ಇನ್ನೂ ಅನೇಕ ದಾವಣಗೆರೆ ಗುರುಸ್ವಾಮಿಗಳು ಸೇರಿ ಒಂದು ಬೃಹತ್ವಾದ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದ್ದಾರೆ. ಎಲ್ಲರೂ ನಾವು ಇನ್ನು ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಹೆಚ್ಚಿಗೆ ಭಕ್ತರು ಕೂಡ ಸೇವೆ ಮಾಡೋಣ. ಸ್ವಾಮಿ ಶರಣ.
ಗುರುಗಳೇ ನಮಸ್ತೆ. ಇವತ್ತೇನು ವಿಶೇಷ ಕಾರ್ಯಕ್ರಮ ಸರ್ ಇಲ್ಲಿ?
ಇವತ್ತಿನ ವಿಶೇಷ ಅಂತಂದರೆ ಹರಿಹರದ ಸಾರಿ ಹಾವೇರಿಯ ಹಾವೇರಿ ಜಿಲ್ಲೆಯ ಆಲದ ಆಲದಕಟ್ಟೆ ಗ್ರಾಮದಲ್ಲಿ ಶಿವರಾಮ್ ಗುರೂಜಿಯವರ ಒಂಬತ್ತನೇ ವರ್ಷದ ದಿನಾಚರಣೆಯ ಜನ್ಮ ದಿನಾಚರಣೆಯ ಪ್ರಯುಕ್ತ ರಾಜ್ಯದಾದ್ಯಂತ ಮೂಲೆ ಮೂಲೆ ಮುಂದಿನಿಂದ ಬಂದಿರತಕ್ಕಂತಹ ಎಲ್ಲ ಅಯ್ಯಪ್ಪ ಸ್ವಾಮಿಯ ಗುರುಸ್ವಾಮಿಗಳನ್ನು ಒಟ್ಟುಗೂಡಿಸಿ ಗುರುವಂದನಾ ಕಾರ್ಯಕ್ರಮ ಜೊತೆಗೆ ಗುರುಗಳನ್ನು ಸ್ಮರಿಸ್ತಕ್ಕಂಥ ಕಾರ್ಯಕ್ರಮ, ಅವರ ಒಂದು ಜೊತೆಗೆ ಅವರ ಒಡನಾಟಗಳು ಯಾವ ರೀತಿ ಇದೆಯೋ ಅಂತಕ್ಕಂಥದ್ದನ್ನು ಒಂದು ಎಲ್ಲರ ಜೊತೆಗೆ ಹಂಚ್ಕೊಳ್ಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಭಾಗದ ನಾರಾಯಣ ಸ್ವಾಮಿಗಳು ಎಲ್ಲ ಗುರುಸ್ವಾಮಿಗಳನ್ನು ಕರೆದು ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲರಿಗೂ ಕೂಡ ಸಂತೋಷಪಡಿಸಿದ್ದಾರೆ.
ಹಾಂ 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 ಹಾಂ
ಭಗವಂತ ಶ್ರೀ ಶಿವರಾಮ ಸ್ವಾಮಿಗಳು ಏನು ಲಿಂಗೈಕ್ಯರಾಗಿದ್ದಾರೋ ಅವರಿಗೆ ಭಗವಂತ ಚಿರಶಾಂತಿಯನ್ನು ಯಾವತ್ತೂ ಕರುಣಿಸಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ಆಯೋಜಕರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಹಾಂ ಗುರುಗಳು, ನಿಮ್ಮ ಹೆಸರು?
ಕುಮಾರಸ್ವಾಮಿ ಸಾಲಿಮಠ, ಹರಿಹರ,
ಯಾವ ಸರ್? ಹರಿಹರ. ಇದು ಎಷ್ಟನೇ ವರ್ಷದ್ದು ಅವ್ರದ್ದು? ತೊಂಬತ್ತು ತೊಂಬತ್ತನೇ ವರ್ಷದ್ದು ಗುರು ಅವ್ರದ್ದಲ್ಲ ದಿನಾಚರಣೆ, ಅವ್ರದ್ದು ಜನ್ಮ ದಿನಾಚರಣೆ ಅಂದರೆ ಇದೇ ವರ್ಷ ಇಷ್ಟು ಗಾ ನಡೆಸ್ತಿರೋದು
ಒಂಬತ್ತನೇ ವರ್ಷದ ಜನ್ಮ ದಿನಾಚರಣೆ. ಇದೇ ವರ್ಷನೇ ಸ್ವಲ್ಪ ಗ್ರ್ಯಾಂಡಾಗಿ ನಡೀತಾ ಇದೆ.
ಗ್ರಾ ಫಸ್ಟ್ನೇ ವರ್ಷದ್ದು. ಯಾಕೆ ಇದೇ ಇದೇ ಫಸ್ಟ್ ಇಲ್ಲೇ ಎಲ್ಲ ಕಡೆ ನಿಂತಿ ನಡೀತಿದೆ ಗು
ಇದೆ, ನಡೀತಾ ಇದೆ
ಹಾಂ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಿಮ್ಮ ಒಂದು ಅದು
ಹಾವೇರಿ ಜಿಲ್ಲೆಯಲ್ಲಿ ಫಸ್ಟ್ ಇದು.
ಅಭಿಪ್ರಾಯ.
ನಿರ್ಧಾರ ಈಗ
ಇದ್ರ ಮುಂದೆ ಕರ್ನಾಟಕದಂತ ಅವ್ರವ್ರಿಗೆ ಬೇಕಾದ ಜಿಲ್ಲೆಯಲ್ಲಿ ಅವ್ರು ಮಾಡ್ಕೊತಾರೆ.
ಮಾಡ್ತಾ ಇದ್ದಾರೆ, ಮಾಡ್ಬೋದು. ಹಾಗೆ
ಅವರು ಪರಮ ಭಕ್ತ ಅಯ್ಯಪ್ಪ ಸ್ವಾಮಿಯ ಗುರುಗಳಾಗಿರುವುದರಿಂದ ಅವರು ಅವರ ನಮ್ಮದು ಸುರೇಶ್ ತಳವಾರ್ ಅಂತ, ಬೆಳಗಾಂದಿಂದ ಬಂದಿದ್ದೀವಿ.
ಸರ್ ಗುರುಗಳು, ನಮ್ಮ ನಿಮ್ಮ ಹೆಸರು? ಯಾವ ಯಾವ ಊರು? ಹಾಂ
ತೊಂಬತ್ತು ತೊಂಬತ್ತನೇ ಜಯಂತಿ ಉತ್ಸವ ಅಂಗವಾಗಿ ಪರಮ ಪೂಜ್ಯ ಶಿವರಾಮ್ ಗುರೂಜಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಆಲದಕಟ್ಟೆಗೆ ಬಂದಿದ್ದೇವೆ.
ಹಾಂ
ಅವರು ಯಾವಾಗಲೂ ಸ್ಥಿರವಾಗಿ ಇರ್ತಾರೆ, ಅವರ ನೆನಪು ಸದಾ ನಮ್ಮಲ್ಲಿ ಇರ್ತದೆ.
ಹಾಂ ಹಾಂ
ಅವರು ಗುರುಗಳು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ಗುರುಸ್ವಾಮಿಗಳು ನಡ್ಕೊಂತೀವಿ ಅಂತಂದು ಕೇಳ್ಕೊಂಡು ನಾವು ಭಾಷೆ ಕೊಡ್ತೇವೆ. ಸ್ವಾಮಿ ಶರಣು, ಸ್ವಾಮಿ ಬೆಳಗಾವಿ.
ಬೆಳಗಾವಿ ಗುರುಗಳೇ, ನಿಮ್ಮದು ಬೆಳಗಾವಿ. ಗುರುಗಳೇ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಲಕ್ಷ್ಮಣ್ ಗುರುಸ್ವಾಮಿ, ಬಾಗಲಕೋಟೆ.
ನಿಮ್ಮ ಹೆಸರು?
ನಮ್ಮದು ಬಾಗಲಕೋಟೆಯಿಂದ ಬಂದಿದ್ದೀವಿ.
ಬಾಗಲಕೋಟೆ ಅಲ್ಲ? ಏನು ನಿಮ್ಮ ಏನು ವಿಶೇಷ ಸಂಬಂಧ ಬಂದಿರೋ?
ಒಂದು ಇವತ್ತಿನ ಒಂದು ಹಾವೇರಿ ಜಿಲ್ಲೆಯಲ್ಲಿ ಆಲದಕಟ್ಟಿ ಗ್ರಾಮದಲ್ಲಿ ಒಂದು ನಡೆಯುವಂಥ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದಲ್ಲಿ ಒಂದು ನಮ್ಮ ಪೂಜ್ಯ ಶಿವರಂಗ ಶಿವರಾಮ್ ಗುರುಗಳ ಒಂದು ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ ಕಾರ್ಯಕ್ರಮದ ಪ್ರಯುಕ್ತಕವಾಗಿ ನಾವೆಲ್ಲ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಇಲ್ಲಿ ಬಂದು ಸೇರಿ ಒಂದು ಗುರುವಿನ ಸೇವೆ ಮಾಡ್ತಾ ಇದ್ದೀವಿ.
ಹಾಂ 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 ಪ್ರಯುಕ್ತವಾಗಿ ಹಾಂ ಹಾಂ ಹಾಂ
ಇದು ತೊಂಬತ್ತನೇ ವರ್ಷದ ಗುರುಗಳ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಒಂದು ಪೂಜ್ಯ ಗುರುಗಳವರು, ಅವ್ರಿಗೋಸ್ಕರ ನಾವು ಜಯಂತಿ ಕಾರ್ಯಕ್ರಮ ಅಂತೇಳಿ ಒಂದು ಆಲದಕಟ್ಟೆಯಲ್ಲಿ ನಮ್ಮ ನಾರಾಯಣ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ಅನೇಕ ಹಿರಿಯ ಗುರುಸ್ವಾಮಿಗಳು ಬೆಂಗಳೂರಿನಿಂದ, ಅನೇಕ ಬೆಳಗಾವಿ, ಬಾಗಲಕೋಟೆ ಮತ್ತು ಹರಿಹರ, ದಾವಣಗೆರೆ ಎಲ್ಲ ಕಡೆಯಿಂದ ಬಂದಂಥ ಹಲವಾರು ಕರ್ನಾಟಕದಿಂದ ಬಂದಂಥ ಭಕ್ತಾದಿಗಳಿಂದ ಈ ಪ್ರಥಮ ಬಾರಿಗೆ ನಾವು ಗುರುಗಳ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಇದನ್ನು ನಾವು ಹುಟ್ಟುಹಬ್ಬದ ಕಾರ್ಯಕ್ರಮ ಪ್ರಾರಂಭ ಇಲ್ಲಿಂದ ಇಲ್ಲಿಂದ ಚಾಲನೆ ಮಾಡಿದ್ದೇವೆ ನಾವು ಇವಾಗ.
ಹಾಂ ಪ್ರಯುಕ್ತ ಹೌದು, ಜಯಂತಿಗೆ ನೇತೃತ್ವದಲ್ಲಿ ಹಾಂ ಹಾಂ ಹಲವಾರು ಕರ್ನಾಟಕದಿಂದ ಎಲ್ಲ ಅವರ ಭಕ್ತಾದಿಗಳು ಬಂದು ಹಾಂ ಅತಿ ವಿಜೃಂಭಣೆಯಿಂದ ಹಾಂ ಇಲ್ಲಿಂದ ಚಾಲನೆ ಹಾಂ
ಹಾ, ಆಲದಕಟ್ಟಿ ಹಾವೇರಿ ಜಿಲ್ಲೆಯಿಂದ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹಾಂ,
ಯಾಕಂದ್ರೆ ಗುರುಗಳು ಎಲ್ಲರಿಗೂ ಗುರುಗಳು, ಅವರು ನನಗೊಬ್ಬರಿಗೆ ಅಲ್ಲ, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಎಲ್ಲ ಪ್ರತಿಯೊಬ್ಬರು ಇದನ್ನು ನೋಡಿ ಇವತ್ತಿನ ದಿವಸ ನಾವು ಮಾಡಿದಂಥ ಕಾರ್ಯಕ್ರಮ ಪ್ರತಿ ವರ್ಷ ಎಲ್ಲ ಗುರುಸ್ವಾಮಿಗಳು ಇಡೀ ಕರ್ನಾಟಕದ ಪ್ರಾಂತದಲ್ಲಿ ಇರುವಂಥ ಜಿಲ್ಲೆ ಜಿಲ್ಲೆಯಲ್ಲಿ ಮೂಲೆಯಲ್ಲಿ ಎಲ್ಲ ಕೂಡ ಗುರುಸ್ವಾಮಿಗಳು ಇದು ಒಂದು ಗುರುಗಳ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಲ್ಲಿ ನಾನು ಮನವಿ ಮಾಡಿಕೊಳ್ಳೋದು ಕೇಳ್ಕೊತೀನಿ.
ಹೌದು ಹೌದು ಹೌದು. ಹಾಂ ಹಾಂ
ದಯವಿಟ್ಟು ಇಂಥ ಗುರುಗಳನ್ನು ಮರೆಯಬಾರದು. ಮರೆಯದ ಮಾಣಿಕ್ಯ ನಮ್ಮ ಶಿವರಾಮ್ ಗುರುಗಳು, ಇನ್ನು ರೋಜಾ ಗುರುಗಳಿದ್ದಾರೆ, ಇನ್ನೂ ಅನೇಕ ಗುರುಗಳು. ಎಲ್ಲ ನಮ್ಮ ಗುರುಗಳ ಈ ಶಿವರಾಮ್ ಗುರುಗಳ ಮಾತ್ರ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿದೆ ಹಾವೇರಿ ಜಿಲ್ಲೆಯಲ್ಲಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಇದೇ ಕಾರ್ಯಕ್ರಮ ಹೀಗೆ ಮುಂದೆ ಅತಿ ವಿಜೃಂಭಣೆ ಇನ್ನೂ ಜೋರಾಗಲಿ ಅಂತ ನೀವೊಂದು
ಆ, ಇನ್ನೂ ಜೋರಾಗಬೇಕು, ಇನ್ನೂ ಜೋರಾಗಬೇಕು, ಇನ್ನೂ ನಮ್ಮ ಅಯ್ಯಪ್ಪ ಭಕ್ತರ ಕೂಗು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಕೇಳಬೇಕು, ಎಲ್ಲರಿಗೆ ಮುಟ್ಟಬೇಕು.
ಹಾಂ ಅವ್ರಿಗೆ ಮುಟ್ಲಿ ಅಂತ.
ನಮ್ಮ ಅಯ್ಯಪ್ಪ ಸ್ವಾಮಿಯ ಪರಮ ಭಕ್ತರಿಗೆ ಶಿವರಾಮ್ ಗುರುಗಳು ಗುರುಗಳು ಎಲ್ಲರಿಗೂ ಗುರುಗಳು ಅವರು, ನನಗೆ ನಿಮಗ ಅಂತಲ್ಲ, ಅಯ್ಯಪ್ಪ ಸ್ವಾಮಿಯ ಅಲ್ಲ, ಅಯ್ಯಪ್ಪ ಸ್ವಾಮಿಯ ಪರಮ ಭಕ್ತರು ಗುರುಸ್ವಾಮಿಗಳು ನಮ್ಮ ಮಾಲಾಧಾರಿಗಳಿಗೆ ಅವರು ಎಲ್ಲರಿಗೂ ಪೀಠಾಧಿಪತಿಗಳು, ಗುರುಗಳು.
ಹಾಂ ಹೌದು, ನಮಗೊಬ್ಬರಿಗೆ ಅಂತಲ್ಲ. ಹಾಂ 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 ಹಾಂ
ಅದಕ್ಕಾಗಿ ಆ ನಮ್ಮ ಶಿವರಾಮ್ ಗುರುಗಳ ಒಂದು ಇಂಥ ಸಾನ್ನಿಧ್ಯದಲ್ಲಿ ಇಂಥ ಕಾರ್ಯಕ್ರಮವನ್ನು ನಾವು ನೀವೆಲ್ಲರೂ ಇಡೀ ಕರ್ನಾಟಕ ಪ್ರಾಂತದಲ್ಲಿ ಮತ್ತು ಬೇರೆ ಜಿಲ್ಲೆಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಕೂಡ ಮಾಡಲಿಕ್ಕೆ ನಾವು ಒಂದು ಪ್ರಯತ್ನ ಪಡುವಂಥ
ಸಾನ್ನಿಧ್ಯದಲ್ಲಿ ಯಶಸ್ವಿ ಹಿಂಗೆ ಆಗಲಿ, ಮುಂದೆ ಹೀಗೆ ನಡೀಲಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಮಾಡ್ತೀವಿ, ಮಾಡಿ ತೋರಿಸ್ತೀವಿ. ಎಲ್ಲ ಗುರುಗಳ ಸನ್ಮಾರ್ಗದಲ್ಲಿ ಹೋಗಬೇಕು.
ಹಾಂ
ಮುಂದಿನ ವರ್ಷ ಇದೇ ಕಾರ್ಯಕ್ರಮ ದಾವಣಗೆರೆಯಲ್ಲಿ ವಿಜೃಂಭಣೆಯಿಂದ ಮಾಡಲಿಕ್ಕೆ ಕೂಡ ದಾವಣಗೆರೆ ಜಿಲ್ಲೆಯವರು ಕೂಡ ಒಪ್ಕೊಂಡಿದ್ದಾರೆ.
ಹಾಂ
ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಎಲ್ಲರೂ ಗುರುಸ್ವಾಮಿಗಳು ಇದಕ್ಕೆ ಕೈ ಜೋಡಿಸಿದ್ರೆ ಎಲ್ಲ ಆಗತ್ತೆ, ಒಳ್ಳೇದಾಗತ್ತ.
ಹಾಂ
ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಹೇಳಿ.
ನಿಮ್ಮ ಹೆಸರು ಗುರುಗಳೇ?
ಲಕ್ಷ್ಮಣ್ ಅಫ್ಜಲ್ಪುರ್ ಗುರುಸ್ವಾಮಿ, ಬಾಗಲಕೋಟೆ.
ನಿಮ್ದು ಯಾವೂರು? ಬಾಗಲಕೋಟೆ ಅಲ್ಲ?
ಬಾಗಲಕೋಟೆ.
ಹೀಗೆ ನಡೀಲಿ ಅಂತ ನಮ್ಮ ಶ್ರೀ ಟಿ ವಿ ಕಡೆಯಿಂದ ನಾನು ನಿಮ್ಗೆ ಹಾರೈಸ್ತೇವೆ ಗುರುಗಳೇ.
ಓಕೆ, ಒಳ್ಳೇದು.
ಓಕೆ,
ನಿಮ್ಮ ಯಾವ
Shri T V, Shri T V.
Shri Shri T ವಿಯವರಿಗೂ ಕೂಡ ತುಂಬ ಹೃದಯ.
ಹಾಂ
ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಈ ನಮ್ಮ ಶಿವರಾಮ್ ಗುರುಗಳ ಕಾರ್ಯಕ್ರಮದಲ್ಲಿ ಶ್ರೀ ಟಿ ವಿಯವರು ಬಂದು ಬಹಳ ಅದ್ಭುತ ಸೇವೆ ಮಾಡಿದಿರಿ.
ಹಾಂ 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 ಹಾಂ
ನಿಮ್ಮ ಶ್ರೀ ಟಿ ವಿ ಕೂಡ ಚಾನಲ್ ಉನ್ನತ ಮಟ್ಟದಲ್ಲಿ ನಮ್ಮ ಗುರುಗಳ ಆಶೀರ್ವಾದದಿಂದ, ನಮ್ಮ ಅಯ್ಯಪ್ಪ ಸ್ವಾಮಿಯ ಭಕ್ತರಿಂದ ನಿಮ್ಮ ಶ್ರೀ ಟಿ ವಿ ಚಾನಲ್ಗಳನ್ನು ಕೂಡ, Mayur T V ಎರಡು ಇವರೇನಾದಲ್ಲ ಉನ್ನತ ಮಟ್ಟದಲ್ಲಿ ಸಾಗಲಿ.
ಹಾಂ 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 ಹಾಗೂ ಮತ್ತು Mayur T V Hangal. Okay. ಹಾಂ
ಆ ಗುರುವಿನ ಆಶೀರ್ವಾದ ನಿಮಗೂ ಇರಲಿ, ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಇರಲಿ ಅಂತೆ ಸದಾ ನೀವು ಇದೇ ಥರ ಸೇವೆ ಮಾಡ್ತಾ ಇರಲಿ.
ಹಾಂ ಓಕೆ ಓಕೆ ಗುರುಗಳೇ, ನಮಸ್ತೆ.
ನಿಮಗೂ ಶುಭ ಹಾರೈಕೆ. ಸ್ವಾಮಿ ಶರಣ.